ಎಸ್, ನಟಿ ರನ್ಯಾ ರಾವ್ ಅಕ್ರಮ ಚಿನ್ನ ಸಾಗಣೆ ಪ್ರಕರಣದಲ್ಲಿ ದಿನಕ್ಕೊಂದೊಂದು ಮಾಹಿತಿಗಳು ಹೊರಬೀಳ್ತಾ ಇದೆ. ಈಗ ಗೋಲ್ಡ್ ಸ್ಮಗ್ಲಿಂಗ್ ಕೇಸಿಗೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿರತಕ್ಕಂಥದ್ದು. ನಾನು ಮುಗ್ಧೆ, ನನ್ನಿಂದ ಚಿನ್ನ ವಶಕ್ಕೆ ಪಡೆದಿಲ್ಲ, ಕೆಲ ಸಿಲುಕಿಸಲಾಗಿದೆ. DRI ಹೆಚ್ಚುವರಿ ನಿರ್ದೇಶಕರಿಗೆ ನಟಿ ರನ್ಯಾ ರಾವ್ ಸ್ಫೋಟಕ ಪತ್ರವನ್ನ ಬರೆದಿದ್ದಾರೆ. ಅಧಿಕಾರಿಗಳು ಹೇಳಿದಂತೆ ಯಾವುದೇ ಮಹಜರ್ ಮಾಡಿಲ್ಲ, ಯಾವುದೇ ಶೋಧ ಕಾರ್ಯ ಅಲ್ಲಿ ನಡೆದಿಲ್ಲ, ನನ್ನ ಬಳಿ ಏನೂ ಸಿಕ್ಕಿಲ್ಲ, ನನ್ನ ಮೇಲೆ DRI ವಿಚಾರಣೆ ವೇಳೆ ಹಲ್ಲೆ ಮಾಡಲಾಗಿದೆ, ನನ್ನನ್ನ ಬಂಧಿಸಿದಾಗಿನಿಂದ ಕೋರ್ಟಿಗೆ ಹಾಜರುಪಡಿಸುವ ತನಕ ಹಲ್ಲೆಯನ್ನ ಮಾಡಿದ್ದಾರೆ. ಸುಮಾರು 10ರಿಂದ 15 ಬಾರಿ ನನ್ನ ಮುಖಕ್ಕೆ ಅಧಿಕಾರಿಗಳು ಹೊಡೆದಿದ್ದಾರೆ. ದೈಹಿಕ ಹಲ್ಲೆ ಮಾಡಿದ್ರಿಂದ ಒತ್ತಡದಿಂದ ಸಹಿ ಹಾಕಿದ್ದೇನೆ. 50ರಿಂದ 60 ಸಲ ಟೈಪ್ ಮಾಡಿದ ಒಂದು ಪೇಜ್ಗಳಿಗೆ ನನ್ನಿಂದ ಸಹಿ ಹಾಕಿಸ್ಕೊಂಡಿದ್ದಾರೆ. ಸುಮಾರು 40 ಪುಟಗಳಷ್ಟು ಖಾಲಿ ಕಾಗದದ ಮೇಲೆ ನಾನು ಸಹಿ ಹಾಕಿದ್ದೇನೆ. ತನ್ನನ್ನ ಹಸಿವಿನಿಂದ ನರಳಿಸಿದ್ದ, ಮಲ್ಗೋದಕ್ಕೂ ಬಿಡ್ತಿಲ್ಲ, ಈ ಹೇಳಿಕೆಗಳ ಮೇಲೆ ಅವಲಂಬನೆ ಮಾಡಬೇಡಿ ಅಂತ ನಿರ್ದೇಶಕರಿಗೆ ರನ್ಯಾ ರಾವ್ ಪತ್ರ ಬರೆದಿದ್ದಾರೆ. ಪರಪ್ಪನ ಅಗ್ರಹಾರ ಕಾರಾಗೃಹದ ಮುಖ್ಯ ಅಧೀಕ್ಷಕರ ಮೂಲಕ ಈ ಒಂದು ಪತ್ರ ತಲುಪಿದೆ. ಎಸ್, ನಟಿ ರನ್ಯಾ ರಾವ್ ಅಕ್ರಮ ಚಿನ್ನ ಸಾಗಣೆ ಪ್ರಕರಣದಲ್ಲಿ ದಿನಕ್ಕೊಂದೊಂದು ಹೊಸ ಹೊಸ ಮಾಹಿತಿಗಳು ಹೊರ ಬರ್ತಾ ಇರತಕ್ಕಂಥದ್ದು. ಈಗ ಒಂದು ಸ್ಫೋಟಕ ಟ್ವಿಸ್ಟ್ ಅಂತಾನೆ ಹೇಳ್ಬೋದು ಇದು. DRI ಹೆಚ್ಚುವರಿ ನಿರ್ದೇಶಕರಿಗೆ ರನ್ಯಾ ರಾವ್ ಸ್ಫೋಟಕ ಪತ್ರವನ್ನ ಬರೆದಿರ್ತಕ್ಕಂಥದ್ದು. ನಾನು ತುಂಬಾ ಮುಗ್ಧೆ, ನನ್ನಿಂದ ಚಿನ್ನ ವಶಕ್ಕೆ ಪಡೆದಿಲ್ಲ, ಕೆಲ ಪ್ರಯಾಣಿಕರನ್ನ ರಕ್ಷಿಸೋದಕ್ಕೆ ನನ್ನನ್ನ ಇಲ್ಲಿ ಸಿಲುಕಿಸಲಾಗಿದೆ. ಅಧಿಕಾರಿಗಳು ಹೇಳಿದಂತೆ ಯಾವುದೇ ಮಹಜರ್ ಮಾಡಿಲ್ಲ, ಯಾವುದೇ ಶೋಧ ಕಾರ್ಯ ನಡೆದಿಲ್ಲ, ನನ್ನ ಬಳಿ ಏನೂ ಸಿಕ್ಕಿಲ್ಲ, ನನ್ನ ಮೇಲೆ DRI ವಿಚಾರಣೆ ವೇಳೆ ಹಲ್ಲೆ ಮಾಡಲಾಗಿದೆ, ನನ್ನನ್ನ ಬಂಧಿಸಿದಾಗ್ನಿಂದ ಕೋರ್ಟಿಗೆ ಹಾಜರುಪಡಿಸುವ ತನಕ ಹಲ್ಲೆ ಮಾಡಿದ್ದಾರೆ. ಸುಮಾರು 10ರಿಂದ 15 ಬಾರಿ ನನ್ನ ಮುಖಕ್ಕೆ ಅಧಿಕಾರಿಗಳು ಹೊಡೆದಿದ್ದಾರೆ. 50-60 ಪುಟಗಳಷ್ಟು ಟೈಪ್ ಮಾಡಿದ ಪೇಜ್ಗಳಿಗೆ ಸಹಿ ಹಾಕಿಸಿದ್ದಾರೆ. ಸುಮಾರು 40 ಪುಟಗಳಷ್ಟು ಖಾಲಿ ಕಾಗದದ ಮೇಲೆ ಸಹಿ ಹಾಕಿದ್ದೇನೆ. ತನ್ನನ್ನು ಹಸಿವಿನಿಂದ ನರಳಿಸಿದ್ದ ಇವರು ಮಲಗಲು ಕೂಡ ಬಿಡ್ತಿಲ್ಲ. ಈ ಹೇಳಿಕೆಗಳ ಮೇಲೆ ಅವಲಂಬನೆ ಮಾಡಬೇಡಿ ಅಂತ ಪತ್ರದಲ್ಲಿ ಇದೆ. ಪರಪ್ಪನ ಅಗ್ರಹಾರ ಕಾರಾಗೃಹದ ಮುಖ್ಯ ಅಧೀಕ್ಷಕರ ಮೂಲಕ ಈ ಒಂದು ಪತ್ರ ರವಾನೆ ಆಗಿದೆ.